Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಭೋಗಾಲಯಾಯ ಭೋಗಾಯ ಯೋಗಯೋಗ್ಯಾಯ ಧಾರಿಣೆ ಜಿತೇಂದ್ರಿಯಾಯ ಜಿತಜ್ಞಾಯ dattatreya ನಮೋಸ್ತುತೆ. ಅಧ್ಯಾಯ ಒಂಬತ್ತು. ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಲೋಕರೂಢಿಯಂತೆ ಶ್ರೀಪಾದ ಸ್ವಾಮಿಗಳು ದಿನಾಲೂ ಕೃಷ್ಣ ಸ್ನಾನವನ್ನು ಮಾಡುತ್ತಿದ್ದರು. ಆಗ ಒಬ್ಬ ಅಗಸನು ಸ್ವಾಮಿಗಳು ಬಂದ ಕೂಡಲೇ ಅತಿ ವಿನಯದಿಂದಲೂ ಭಕ್ತಿಯಿಂದಲೂ ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದ. ಅದರಿಂದ ಸ್ವಾಮಿಗಳು ಪ್ರಸನ್ನರಾಗಿ ರಜಕನಿಗೆ ಸುಖದಿಂದ ರಾಜಭೋಗವನ್ನು ಭೋಗಿಸುವ ವರವನ್ನು ಕೊಡ್ತಾರೆ. ಅಂದಿನಿಂದ ರಜಕನು ಸಂಸಾರ ಚಿಂತೆಯನ್ನು ತ್ಯಜಿಸಿ ಸ್ವಾಮಿಗಳಿಗೆ ನಮಸ್ಕರಿಸಿ ಅಂಗಳ ಉಡುಗುವುದು, ನೀರು ಸಿಂಪಡಿಸುವುದು ಮುಂತಾದವುಗಳಲ್ಲಿ ತೊಡಗುತ್ತಾನೆ. ಒಮ್ಮೆ ವಸಂತ ಕಾಲದಲ್ಲಿ ರಜಕನು ಅರಿವೆ ಒಗೆಯುತ್ತಿರುವಾಗ ಯವನರಾಜನ ವೈಭವ ಕಂಡು ಅವನ ಮನಸ್ಸು ಚಂಚಲವಾಗುತ್ತೆ. ಅದೇ ವಿಚಾರದಲ್ಲಿ ಬಂದು ಸ್ವಾಮಿಗೆ ನಮಸ್ಕರಿಸ್ತಾನೆ. ಹೃದಯಾಂತರ್ಗತವಾದ ಶ್ರೀ ಗುರುವು ಆತನ ವಿಚಾರಗಳನ್ನು ತಿಳಿದುಕೊಂಡು ರಜಕನಿಗೆ ಹೇಳ್ತಾರೆ, ನೀನು ಏನು ವಿಚಾರ ಮಾಡುತ್ತಿರುವಿ ಅಂತ. ರಜಕನು ತಾನು ಅರಸನಲ್ಲಿ ಕಂಡಿದ್ದನ್ನು ಮತ್ತು ತನ್ನ ಬಯಕೆಯನ್ನು ಎಲ್ಲವನ್ನು ಗುರುಗಳಿಗೆ ತಿಳಿಸ್ತಾನೆ. ಅದಕ್ಕೆ ಸ್ವಾಮಿಗಳು ಮೆಂಚಕುಲದಲ್ಲಿ ಹುಟ್ಟಿ ರಾಜಭೋಗವನ್ನು ಅನುಭವಿಸು ಅಂತ ರಜಕನಿಗೆ ನುಡಿತಾನೆ. ಆಗ ರಜಕನು ಸ್ವಾಮಿಗಳ ದರ್ಶನ ಮತ್ತೆ ಆಗಬೇಕು ಅಂತ ಕೇಳ್ಕೊತಾನೆ. ಅದಕ್ಕೂ ಶ್ರೀಪಾದ ಸ್ವಾಮಿಗಳು ನಿನ್ನ ಅಂತ್ಯಕಾಲದಲ್ಲಿ ನನ್ನ ದರ್ಶನವಾಗಿ ನಿನಗೆ ಜ್ಞಾನೋದಯ ಆಗುತ್ತದೆ ಅಂತ ಹೇಳ್ತಾರೆ. ರಜಕನು ಅಲ್ಲಿಂದ ಹೋಗುತ್ತಿರುವಾಗ ಮತ್ತೆ ಚರಣಕ್ಕೆರಗಿ ನಮಸ್ಕಾರ ಮಾಡ್ತಾನೆ. ಆಗ ಆತನನ್ನು ಹತ್ತಿರ ಕರೆದು, ಈ ಜನ್ಮದಲ್ಲಿಯೂ ರಾಜಭೋಗವನ್ನು ಇಚ್ಛಿಸುವೆಯಾ ಅಂತ ಕೇಳ್ತಾರೆ. ಆಗ ಆತ ಹೇಳ್ತಾನೆ, ಸ್ವಾಮಿ, ನಾನು ವೃದ್ಧನಾದ ಕಾರಣ ಮುಂದಿನ ಜನ್ಮದಲ್ಲಿ ವಿಷಯಭೋಗವನ್ನು ಭೋಗಿಸುವೆನು ಅಂತ ನುಡಿತಾನೆ. ರಜಕನು ದೇಹವನ್ನು ತ್ಯಜಿಸಿ ಮೈದುರಾ ನಗರದಲ್ಲಿ ಮೆಂಚಕುಲದಲ್ಲಿ ಹುಟ್ಟುತ್ತಾನೆ. ಶ್ರೀಪಾದ ಸ್ವಾಮಿಗಳ ಖ್ಯಾತಿಯು ಕುರುವಪುರದಲ್ಲಿ ಹಬ್ಬಲಿಕ್ಕೆ ಶುರುವಾಗುತ್ತೆ. ಕುರುವಪುರವು ಪವಿತ್ರ ಕ್ಷೇತ್ರ ಆಗುತ್ತೆ. ಅವರು ಮತ್ತೊಂದು ಅವತಾರ ಎತ್ತುವುದಕ್ಕಾಗಿ ಹದಿಮೂರು ನೂರ ಐವತ್ತನೇ ಇಸ್ವಿಯಲ್ಲಿ ಅವತ್ತು ಅಶ್ವಿನ ದ್ವಾದಶಿಯ ದಿವಸ ಅದೃಶ್ಯರಾಗ್ತಾರೆ. ಇದನ್ನು ನಾವು ಗುರುದ್ವಾದಶಿ ಅಂತ ಪೂಜೆ ಮಾಡ್ತೀವಿ. ಇಲ್ಲಿಗೆ ಶ್ರೀ ಗುರುಚರಿತ್ರೆಯ ಒಂಬತ್ತನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.